Hi hello, welcome back to new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಇದ್ದಾರೆ ಎಲ್ಲರಿಗೂ ಶೇರ್ನ ಮಾಡಿ. ಇವಾಗ ನಾನು ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಎದ್ಬಿಟ್ಟು ಬೆಡ್ಶೀಟೆಲ್ಲ ಎತ್ತಿ, ಚಾಪೆ ಎಲ್ಲ ಎತ್ತು ಹಾಕ್ಬಿಟ್ಟು ಪೂಜೆ ಮಾಡಬೇಕು. ನಿನ್ನೆ ಮೊನ್ನೆ ಎಲ್ಲ ಮಾಡೇ ಇಲ್ಲ. ಸೊ ಅದಕ್ಕಾಗಿ ಇವತ್ತು ಮಾಡೋಣ, ಮನೆಯೆಲ್ಲ ಕ್ಲೀನ್ ಮಾಡಿ ಅಂತ ಹೇಳಿ ಎಲ್ಲ ಎತ್ತಿ ಚಾಪೆ ಎಲ್ಲ ಮಡಚಿ, ನಮ್ಮ ಸಾನು ಇಲ್ಲ, ಸಾನನ್ನ ಅಂಗನವಾಡಿಗೆ ಬಿಟ್ಟು ಬಂದು ನಾನು ಎಲ್ಲ ಕೆಲಸನೂ ಮಾಡ್ತಾ ಇದ್ದೀನಿ. ಟೈಮು ಎಷ್ಟು ಬೇಗ ಹೋಗುತ್ತೆ ಅನ್ನೋದೇ ಗೊತ್ತಾಗಿದೆ ಅಲ್ಲ ಫ್ರೆಂಡ್ಸ್. ಇವಾಗಂತೂ ಯಪ್ಪ, ಎಲ್ಲ ಕೆಲಸ ಮಾಡಿ ಮುಗಿಸೋ ಅಷ್ಟರಲ್ಲಿ 3 ಗಂಟೆ ಆಗೇ ಹೋಗುತ್ತೆ. ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು ಅನ್ನೋಷ್ಟರಲ್ಲಿ ಸಾನನ್ನ ಕರ್ಕೊಂಬರ್ಬೇಕು ಹೋಗಿ. ಸೊ ಇವಾಗ ಎಲ್ಲ ಕೆಲಸ ಎಲ್ಲ ಮುಗಿಸಿ ಇವಾಗ ನಾವು ಟಿವಿನ ರೆಡಿ ಮಾಡಿಸಿದ್ದೀವಿ. ಯಾಕಂದರೆ ಆ ಮನೇಲಿದ್ದಾಗಲೂ ನಾವು ಟಿವಿನ ಹಾಕಿರಲಿಲ್ಲ. ಈ ಮನೆಗೆ ಬಂದಾಗ ನಮ್ಮ ಸಾನು ಇವಾಗ ಏನೋ ಗೊತ್ತಿಲ್ಲ, ಅವಳು ಟಿವಿ ಬೇಕು, ಟಿವಿ ಬೇಕು ಅಂತ ತುಂಬ ಹಠನೇ ಮಾಡ್ತಾಯಿದ್ಲು. ಅದಕ್ಕೋಸ್ಕರ ಟಿವಿನ ನಿನ್ನೆ ಹಾಕ್ಸಿದ್ದು ನಾವು. ಟಿವಿ ಹಾಕ್ಸಿ ಆ ಕಡೆ ಫ್ರಿಜ್ ಇಟ್ಟಿದ್ದೀವಿ. ಈ ಕಡೆ ಗ್ರೀನರಿ ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್, ಅದಕ್ಕೋಸ್ಕರ ತೋರಿಸ್ದೆ ನಿಮಗೆ. ನಾನಿಲ್ಲಿ ರೆಡಿ ಆಗ್ತಾಯಿದ್ದೀನಿ. ಬಂದು ಪೂಜೆ ಮಾಡಿಬಿಟ್ಟು ಅವಳನ್ನ ಕರ್ಕೊಂಬರೋದ ಟೈಮ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು. ನಾನು ದಿನ ವೀಡಿಯೋ ಮಾಡಬೇಕು ಮಾಡಬೇಕು ಅಂತ ಅನ್ಕೋತೀನಿ, ಆದರೆ ನನ್ನ ಕೈಲಿ ವೀಡಿಯೋನೇ ಮಾಡೋಕ್ಕಾಗೋದಿಲ್ಲ. ಏನು ಅಂತ ಗೊತ್ತಿಲ್ಲ, ತುಂಬಾ ಕಷ್ಟ ಅಂತ ಅನಿಸುತ್ತೆ. ವೀಡಿಯೋ ಮಾಡಿ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕೇ ಆಗ್ತಿರಲಿಲ್ಲ. ಅದು ತಲೆನೇ ಕೆಟ್ಟೋಗ್ತಿತ್ತು ನನಗೆ. ಯಾಕಂದರೆ ನಾನು ಎಷ್ಟೇ ಜೋರಾಗಿ ಮಾತಾಡಿದ್ರು ವಾಯ್ಸ್ ಮಾತ್ರ ಕೊಡೋಕ್ಕೆ ಆಗ್ತಿರಲಿಲ್ಲ. ಅದಕ್ಕೋಸ್ಕರ ಪ್ಲೀಸ್ ಪ್ಲೀಸ್, ಇನ್ನೂ ಯಾರೆಲ್ಲ ನನ್ನ ನಿಮಗೋಸ್ಕರ ಎಷ್ಟೊಂದು ಕಷ್ಟಪಟ್ಟು ವೀಡಿಯೋನ ಮಾಡ್ತಾಯಿರ್ತೀವಿ, ಸಪೋರ್ಟ್ನ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಇರ್ತಾರೆ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಬೆನ್ನಿಂದ 100 ಜನ 100 ಮಾತಾಡ್ತಾ ಇರ್ತಾರೆ. ಅದ್ರ ಬಗ್ಗೆ ಎಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ನಾವು ನಮ್ಮ ಗುರಿಯನ್ನು ನಮ್ಮ ಸಾಧನೆ ಕಡೆ ಇರಬೇಕು ಅಷ್ಟೇ. ಇನ್ಮೇಲಿಂದ ಯಾರ ಕಡೆಯೂ ತಲೆ ಕೆಡಿಸ್ಕೋಬಾರ್ದು, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೇಬಾರ್ದು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಮಾಡಿ ಇನ್ನು ಮುಂದೆ ನಾವೇನಿದ್ರು ನಮ್ಮ ಗುರಿ ಕಡೆ ನಾವು ಬೆಳೆಯೋದ್ರ ಬಗ್ಗೆ, ನಾವು ಬೆಳೆದ್ರೇ ಇನ್ನೊಬ್ಬರು ನಮ್ಮ ಜೊತೆ ಬರೋದು ಅಂತ ನನಗೆ ಗೊತ್ತಾಗಿದೆ. ಸೊ ಅದಕ್ಕೋಸ್ಕರ ಯಾರನ್ನು ಜಾಸ್ತಿ ನಂಬಕ್ಕೆ ಹೋಗಬೇಡಿ. ಅವ್ರು ನಮ್ಮ ಜೊತೆ ಚೆನ್ನಾಗಿದ್ದಾರೆ, ಇವ್ರು ನಮ್ಮ ಜೊತೆ ಚೆನ್ನಾಗಿದ್ದಾರೆ ಅಂತ ಯಾರನ್ನು ನಂಬಕ್ಕೆ ಹೋಗಬೇಡಿ. ಲಾಸ್ಟ್ ತನಕ ಯಾರೂ ಬರೋದಿಲ್ಲ. ಅವ್ರ ಕೆಲಸ ಆಗೋ ತನಕ ನಮ್ಮ ಜೊತೆ ಇರ್ತಾರೆ, ಅವ್ರ ಕೆಲಸ ಮುಗಿಸ್ಕೊಂಡು ಸುಮ್ಮನೆ ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ನಾವಾಯಿತು, ನಮ್ಮ ಲೈಫ್ ಆಯಿತು, ನಮ್ಮ ಫ್ಯಾಮಿಲಿ ಆಯಿತು ಅಂತ ಇರಿ. ಯಾಕೆ ಇಷ್ಟೊತ್ತು ಈ ಮಾತುಗಳನ್ನ ಹೇಳ್ದೆ ಅಂತಂದರೆ, ಯಾಕಂದರೆ ನಾನು ಜಾಸ್ತಿ ಎಲ್ಲರನ್ನೂ ನಂಬೋದು ಜಾಸ್ತಿ, ಎಲ್ಲರನ್ನೂ ಹತ್ರಕ್ಕೆ ತಗೊಳ್ಳೋದು ಜಾಸ್ತಿ. ಆದರೆ ನಮಗೆ ಗೊತ್ತಿರಲ್ಲ ಯಾವಾಗ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಆವಾಗ ಅವ್ರು ನಡ್ಕೊಳ್ಳೋ ರೀತಿಲೇ ಗೊತ್ತಾಗೋದು, ಓ ಎಲ್ಲ ಇಲ್ಲಿ ತಾತ್ಕಾಲಿಕ ಅಂತ ಅಷ್ಟೇ. ಬಿಟ್ಟಾಕಿ, ಈಗ ಆ ವಿಷಯ ಎಲ್ಲ ಬೇಡ. ಇವಾಗ ನಾನು ಸಾನುನ ಕರ್ಕೊಂಬಂದೆ. ಕರ್ಕೊಂಬಂದ್ಬಿಟ್ಟು ಮೊನ್ನೆ ಹೋಗ್ಬಿಟ್ಟು ನಾನು ಕಾಲುಂಗುರ ತಗೊಂಬಂದೆ. ಹಳೇದೆಲ್ಲ ಕಾಲಿಗೆ ಚುಚ್ತಿತ್ತು, ಅದಕ್ಕೋಸ್ಕರ ಹೊಸ ಕಾಲುಂಗುರ ತಗೊಳ್ಳೋದು ಅಂತ ಹೇಳ್ಬಿಟ್ಟು ಹೋಗಿ ಸಿಟಿಗೆ ಹೋಗಿದ್ವಲ್ವ, ಹಂಗೆ ಕಾಲುಂಗುರನೂ ತಗೊಂಡು ಬಂದೆ. ನನಗಿಷ್ಟ ಆಯಿತು, ತಗೊಂಡೆ.
ತಗೊಬಂದು ಇಲ್ಲಿ ಅಲ್ಲಿ ಹಾಕೋಕ್ಕಾಯ್ತು, ಇಲ್ಲಿ ಮನೇಲಿ ಬಂದು ಹಾಕ್ತಾಯಿದ್ದೀನಿ. ಒಂದು ಕಾಲ್ಗೆ ಆಯ್ತಾಯ್ತು, ಇನ್ನೊಂದು ಕಾಲ್ಗೆ ಆಗ್ತಾಯಿಲ್ಲ. ಆಮೇಲೆ ಯಾಕೆ ಎಣ್ಣೆ ಎಲ್ಲ ಹಾಕಿ ನೋಡ್ತಾಯಿದ್ದೀನಿ, ಆಗ್ತಾನೇ ಇಲ್ಲ. ಆವಾಗ ಯಾಕೆ ಆಗ್ತಾಯಿಲ್ಲ, ಅಲ್ಲಿ ಆಗ್ತಾಯಿಲ್ಲ ಅಂತ ನೋಡಿದ್ರೆ ಆ ಕಾಲು ಬೈಕಲ್ಲಿ ಬಂದ್ನಲ್ವಾ, ಫುಲ್ಲು ಸಿಕ್ಕಾಪಟ್ಟೆ ಊದ್ಕೊಂಬಿಟ್ಟಿತ್ತು ಬೆರಳುಗಳೆಲ್ಲ. ಅದಕ್ಕೋಸ್ಕರ ಕಾಲುಂಗುರ ಹಿಡೀತಿರ್ಲಿಲ್ಲ. ಆಮೇಲೆ ಹಾಕದ ಕಾಲು ಊತ ಎಲ್ಲ ಕಡಿಮೆ ಆದಮೇಲೆ ಹಾಕದ ಅಂತ ಹೇಳ್ಬಿಟ್ಟು ಸೈಡ್ಗೆ ಎತ್ತಿಟ್ಟೆ. ಹಾಗೆ ಇಲ್ಲಿದೆ ನೋಡಿ ನಿಮ್ಗೊಂದು ಗುಡ್ ನ್ಯೂಸು. ನನಗೆ ವಾಯ್ಸು ಎಷ್ಟೇ ಮಾತಾಡಿದ್ರು ವಾಯ್ಸ್ನ ಕೊಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಒಂದು ಹೊಸ ಮೈಕ್ನ ತಗೊಂಡೆ, ಮೈಕ್ರೋಫೋನು. ತುಂಬಾ ಖುಷಿಯಾಯಿತು. ಸೋಮವಾರ ದಿನ ತಗೊಂಡೆ, ಇದು ಸೋಮವಾರದ ವ್ಲಾಗು. ತುಂಬಾ ಖುಷಿಯಾಗೋಯ್ತು ನನಗೆ. ಸೋಮವಾರ ಮಾದೇಶ್ವರನ ವಾರ ಅಲ್ವಾ, ಎಲ್ಲ ಮಾದೇಶ್ವರನ ದಿನವೇ ಕಾಲುಂಗುರ ತಗೊಂಡೆ, ಮೈಕ್ ತಗೊಂಡೆ, ಮತ್ತು ರಿಂಗ್ ಲೈಟು ಸಹ ತಗೊಂಡೆ ನಾನು. ಅದನ್ನ ಇನ್ನೊಂದು ರಿಂಗ್ ಲೈಟ್ ನೋಡಿರ್ತೀರ, ನಾನು ರಿಂಗ್ ಲೈಟು ಸಹ ತಗೊಂಡೆ. ತುಂಬ ತುಂಬಾ ಖುಷಿಯಾಯಿತು. ಮಾದೇಶ್ವರನ ವಾರ ತಗೊಂಡೆ, ಮಾದೇಶ್ವರನ ದಿನವೇ ಒಳ್ಳೆಯದಾಯಿತು ಅಂತ. ಹಾಗೆ ಸಾನು ಕರ್ಕೊಂಬರ್ಬೇಕಿದ್ರೆ ಅವ್ರು ಅಂಗನವಾಡೀಲಿ ಫುಡ್ನ ಕೊಟ್ಟಿದ್ದರು. ಅದು ಫುಲ್ ಅರ್ಧ ಹರ್ದೋಗ್ಬಿಟ್ಟಿತ್ತು, ಎಲ್ಲ ಚೆಲ್ಲೋಗಿತ್ತು. ನಮ್ಮ ಸಾನು ಅಲ್ಲೇ ಎತ್ಕೊಂಡು ತಿಂತಾಯಿದ್ದಾಳೆ ನೋಡಿ ಫುಡ್ನ. ಅದಕ್ಕೇ ಎಲ್ಲ ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್, ಇಷ್ಟ ಆಗಿದ್ದರೆ ಫಾಲೋ ಮಾಡಿ.